ವಾಟದಹೊಸಹಳ್ಳಿ ಕೆರೆ ಸರ್ವೆ ಮಾಡಲು ಬಂದ ಅಧಿಕಾರಿಗಳನ್ನು ತಡೆದು ವಾಪಸ್ ಕಳಿಸಿದ ರೈತರು. ಗೌರಿಬಿದನೂರು ತಾಲೂಕು ನಗರಕೆರೆ ಹೋಬಳಿ ವಾಟದ ಹೊಸಹಳ್ಳಿಯ ಕೆರೆಯ ನೀರನ್ನ ಇತ್ತೀಚಿನ ದಿನಗಳಲ್ಲಿ ಮಾನ್ಯ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರು ಗೌರಿಬಿದನೂರು ನಗರಕ್ಕೆ ಕುಡಿಯಲು ತೆಗೆದುಕೊಂಡು ಹೋಗೋದರ ಬಗ್ಗೆ ಪತ್ರಿಕೆಗಳಲ್ಲಿ ಪ್ರಕಟವಾದ ಹಿನ್ನೆಲೆಯಲ್ಲಿ ದಿನಾಂಕ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರದಂದು ವಾಟದಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ಸಂಘದ ವತಿಯಿಂದ ಪೂರ್ವಭಾವಿ ಸಭೆಯನ್ನು ನಡೆಸಲಾಗಿತ್ತು. ಆದರಿಂದು ನಗರ ನೀರು ಸರಬರಾಜು ಮಂಡಳಿ ಹಾಗೂ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಲತಾ ಅವರು ಹಾಗೂ ಶಾಖಾಧಿಕಾರಿ ವಿಕ್ರಾಂತ್ ಸಂಬಂಧಪಟ್ಟ ಇಲಾಖೆಯವರು ಸರ್ವೆ ಮಾಡಲು ಬಂದಾಗ ವಾಟದಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ಸಂಘದವರು ಮತ್ತು ಆ ಭಾಗದ ರೈತರು ನಾವು ಯಾವುದೇ ಕಾರಣಕ್ಕೂ ಸರ್ವೆ ಮಾಡಲು ಬಿಡೋದಿಲ್ಲ ಮತ್ತು ವಾಟದ ಹೊಸಹಳ್ಳಿ ಕೆರೆಯ ನೀರನ್ನ ಗೌರಿಬಿದನೂರು ನಗರಕ್ಕೆ ಬಿಡೋದಿಲ್ಲ ಅಂತ ತಿಳಿಸಿ ವಾಪಸ್ ಕಳಿಸಿದ್ದಾರೆ. ಇದೇ ವೇಳೆ ರೈತ ಸಂಘದ ಅಧ್ಯಕ್ಷರಾದ ಮಾಳಪ್ಪ ಮಾತನಾಡಿ, ನಿನ್ನೆ ವಾಟದಹೊಸಹಳ್ಳಿ ಕೆರೆ ನೀರು ಅಚ್ಚುಕಟ್ಟುದಾರರ ಸಂಘದ ವತಿಯಿಂದ ಪೂರ್ವಭಾವಿ ಸಭೆಯನ್ನು ನಡೆಸಿ ಮುಂದಿನ ಹೋರಾಟದ ಬಗ್ಗೆ ತೀರ್ಮಾನಗಳನ್ನು ತೆಗೆದುಕೊಂಡಿರ್ತೇವೆ. ಆದರೆ ಈ ದಿನ ಬೆಳಿಗ್ಗೆ ಇಲಾಖೆಯವರು ಸರ್ವೆ ಮಾಡಲು ಮುಂದಾಗಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಗೌರಿಬಿದನೂರು ನಗರಕ್ಕೆ ನೀರು ಬಿಡೋದಿಲ್ಲ. ಇದೇ ರೀತಿ ಮುಂದುವರೆದರೆ ಕೆಲವೇ ದಿನಗಳಲ್ಲಿ ಹೆದ್ದಾರಿ ತಡೆ ಹಾಗೂ ಉಗ್ರ ಹೋರಾಟವನ್ನು ನಡೆಸಲು ನಿರ್ಧಾರ ಮಾಡ್ತೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಅಮರನಾರಾಯಣ ರೆಡ್ಡಿ, ಕೆಂಪುರಂಗಪ್ಪ, ವಿಎಂಸಿ ರಾಜನಾಯಕ, ಅಶ್ವತ್ಥಪ್ಪ, ಟಿಪಿಎಸ್ ರಾಜು, ತೋಕಲಹಳ್ಳಿ ರಾಜಪ್ಪ, ಬೋಡಬಂಡಹಳ್ಳಿ ಅಶ್ವತ್ಥಪ್ಪ, ಆದಿನಾರಾಯಣಪ್ಪ ಮತ್ತಿತರ ಹಲವು ರೈತರು ಭಾಗವಹಿಸಿದ್ರು.
ಡ್ಯಾಮ್ ಇದೆ ಮೇಡಮ್ ನಮಗೆ ಜಗ್ ಹೌದು, ಆ ಟೈಮಲ್ಲಿ ಕೂಡ ಚಿಕ್ಕಬಳ್ಳಾಪುರಕ್ಕೂ ಮತ್ತು ಗೌರಿಬಿದನೂರು ಕುಡಿಯೋ ನೀರು ಕೂಡ ಅವ್ರು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಹ್ಞೂ ತೆಕೊಂಡ್ಬಿಡುವ ನಾವೇ ಮಾಡಿ. ಹ್ಞೂ
ಸೊ ಆ ಪ್ರಾಜೆಕ್ಟ್ ಆಗ್ತಾ ಇರಲಿಲ್ಲ ಇದುವರೆಗೂ.
ಈಗ ಅಲ್ಲಿ ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರಕ್ಕೆ ಸಾಲಲ್ವಲ್ಲ ಅದು ನೀರು ಕುಡಿಯೋಕ್ಕೆ.
ನಮ್ದು ಇದೆಯಲ್ಲ ಮೇಡಮ್, ಅದ್ರಲ್ಲಿ ಕೂಡ ಇದೆಯಲ್ಲ, ಶೇರ್ ಮಾಡಬೇಕಲ್ಲ.
ಶೇರ್ ಅವು ಈಗ ಅದೇ ಹಾಂ ಶೇರಿಂಗ್ ಗೌರಿಬಿದನೂರು ಇಲ್ಲ ಇಲ್ಲ ಅರವತ್ತೆಂಟು ಮತ್ತೆ
ನಮ್ದು ಇದೆ ಅದರಲ್ಲಿ, ನಮ್ಮ ಇದೆ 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 ಬೇಕಾದ್ರೆ ಇರುತ್ತೆ. ಹಾಂ ಹಾಂ
ಆಯ್ತು, ಇವಾಗ ಮಾತು ಯಾಕೆ ಮೇಡಮ್?
ಮೂವತ್ತ್ನಾಲ್ಕು.
ಆ ಥರ ಇದೆ. ಅದು ಬಿಟ್ಟು ಈಗ ಇನ್ನೊಂದು, ಈಗ ನೀವು ಸ್ಟೋರೇಜ್ ಸ್ಟೋರೇಜ್ ಮಾಡ್ಕೋಬೇಕಲ್ಲ, ನಿಮಗೆ ಕಿಂಡಿ
ಇವಾಗ ಇವಾಗ ಅಲ್ಲಿ ಕಿಂಡಿ
ಎಲ್ಲಿ ಸರ್?
ಅಣೆಕಟ್ಟು ರೈಸ್ ಮಾಡ್ಕೊಳ್ಳಿ.
ಹಾ ಅಷ್ಟೇ
ಪುಟಾಬುರಳ್ಳಿ ಕೆರೆ ಇದೆ, ಕಲ್ಲೂಡಿ ಕೆರೆ ಇದೆ, ಇಲ್ಲ
ಸರ್ ಅದೆಲ್ಲ ಕೆಪಾಸಿಟಿ ಎಷ್ಟು ಸರ್? ಮೂವತ್ತು ಎಮ್ ಸಿ ಎಫ್ ಟಿ, ಮೂವತ್ತೈದು ಎಮ್ ಸಿ ಎಫ್
ಮೇಡಮ್.
ಅಲ್ಲ ಮೇಡಮ್, ಅರವತ್ತೈದು ಕೋಟಿ ಮಾಡ್ಬೇಕಾದ್ರೆ ಐದು ಕೋಟಿ ಖರ್ಚು ಮಾಡಿದ್ರೆ
ವೇಸ್ಟ್ ವೇಸ್ಟ್ ಇವಾಗ
ನೀವು
ಆಗಲ್ಲ.
ಇವಾಗ ವೇಸ್ಟ್
ಹೇಳಿದ್ದಕ್ಕೆ ನಾವು ಆಪ್ಷನ್ ಕೊಟ್ಟಿದ್ದೀವಿ. ಇವರು ಯಾರು ಡಿ ಸಿ ಅವರು ಆರ್ಡರ್ ಮಾಡಿದ್ರು, ಕುಡಿಯೋ ನೀರನ್ನ ತೊಂದರೆ ಇದ್ರೆ ನೀವು ಕೆರೆ ಮುಚ್ಕೊಂಡು ಕೆರೆ ನೀರು ತಗೊಳ್ಳಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವಾಗ ಕೂಡ ನಾವು ಪಂಚಾಯತ್ ಅಧ್ಯಕ್ಷ ಆಗಿದ್ವಿ, ಅವಾಗ ಕೂಡ ರಿಸರ್ವೇಷನ್ ಮಾಡಿದ್ದೀವಿ, ನಮ್ಮ ಕೆರೆ ನೀರು ಅವಶ್ಯಕತೆ ಇಲ್ಲ, ನಮ್ಗೆ ಸಫಿಷಿಯೆಂಟ್ ವಾಟರ್ ಇದೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಅವತ್ತು ಕೂಡ ಮತ್ತೆ ಅವ್ರು ಮೀಟಿಂಗ್ ಕರೆದಾಗ ಕೂಡ ಅದನ್ನೇ ಹೇಳಿದ್ದಾರೆ ಅವರು, ನಿಮ್ಮ ನೀರು ಅಲ್ಲ ಹೇಳೋದು ಕೇಳಿ ಮೇಡಮ್ ಅವರೇ, ನೀವು ಅಗ್ರಿಕಲ್ಚರ್ ಪರ್ಪಸ್ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಸರ್ ಈಗ ಎರಡು ಸಾವಿರದ ಹ್ಞೂ ಹೇಳಿ ಸರ್. ಎರಡು ಸಾವಿರದ ಹನ್ನೆರಡರಲ್ಲಿ ಇನ್ನೊಂದು ಬಂದಿದೆ.
ಹಾಂ, ನಾನು ಹನ್ನೆರಡಲ್ಲ ಹದಿನಾರು.
ಈಗ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟಲ್ಲಿ ಕೆರೆಗಳಲ್ಲಿ ವ್ಯವಸಾಯಕ್ಕೆ ಯೂಸ್ ಮಾಡಬಾರ್ದು ಅಂತ, ಕುಡಿಯೋ ನೀರಿಗೆ ಆದ್ಯತೆ
ಹಾಂ ಹಾಂ ಅನ್ನ ಹೆಂಗೆ ತಿಂತಾರೆ ಮೇಡಮ್ ಅವರೇ ಅವರು? ಅದು ಯಾರು ಮಾಡಿದ್ದು? ಅದು ಅನ್ನ ಹೆಂಗೆ ತಿಂತಾರೆ ಮೇಡಮ್ ಅವರೇ?
ಸರ್. ಹಾಂ ಸರ್, ನಾವು ಪೂರ್ತಿ ಅಲ್ಲ, ನಾ ಹೇಳ್ತಾ ಇದ್ದೀನಲ್ಲ, ಇದು ನಾವು ಎತ್ತಿನೊಳೆನಿ ನಾವು ಕೊಟ್ಟಿದ್ದೀವಿ, ಹೈಯರ್ ಆಫೀಸರ್ಸ್ ಕೊಟ್ಟಿದ್ದೀವಿ ನಾವು.
ಮೂರೊತ್ತು ಊಟ ಹೆಂಗೆ ಮಾಡ್ಬೇಕಾಗತ್ತೆ ಹೇಳಿ? ಹಾಂ, ನೋಡಿ, ಅವತ್ತೇ ನಿಮಗೆ ನಿಮಗೆ ಕೂಡ ನಾವು ಲೆಟರ್ ಕೊಟ್ಟಿದ್ದೀವಿ ನೋಡಿ, ಅಕ್ನಾಲಜ್ಮೆಂಟ್ ಕೊಟ್ಟಿದ್ದೀರಿ. ಮತ್ತೆ ನಮ್ಗೆ ಅಟ್ಲೀಸ್ಟ್ ಒಂದು ಮಾಹಿತಿ ಕೊಡಲಿಲ್ಲ ಇದುವರೆಗೂ ತಾವು.
ಅಲ್ಲ, ಇಲ್ಲಿ ಬರ್ತೀರಾ
ಇನ್ನೊಂದು ಮೇಡಮ್, ಅವರು
ಹಾಂ, ಈ ಥರ ನಿಮ್ಗೆ ಲೆಟರ್ ಹೋಗಿದೆ, ಈ ಥರ ಡಿಸ್ಕಸ್ ಆಗಿದೆ.
ಎಲ್ಲ ಡಿ ಸಿಗೂ ಎ ಸಿಗೂ ನಿಮಗೂ ಎಲ್ಲ ಕಂಪ್ಲೇಂಟ್.
ಇಲ್ಲಿ ತಿನ್ನಕ್ಕಿಲ್ಲ, ನನ್ನ ಪಕ್ಕದ ಮನೆಗೆ ಏನ್ ಕೊಡೋದು ನಾನು?
ನೀವು ಇದು ಸರ್ವೆ ಒಂದ್ ಮಾಡಕ್ ಬಿಟ್ಬಿಡಿ ಸರ್, ಆಮೇಲೆ.
ಇಲ್ಲ ಇಲ್ಲ ಇಲ್ಲ.
ಸರ್, ನಿಮ್ಮಂತ ನಾವು ನೋಡ್ತಾ ಇದ್ದೀರಾ, ಹದಿನಾರು ಹಳ್ಳಿಗಳು ನೋಡ್ತಾ ಇಲ್ಲ ಮೇಡಮ್
ಕೆರೆ ಕೋಡಿ ಹೊಡೆದೋದ್ರೇನೆ ರೆಡಿ ಮಾಡಕ್ ಆಗಿಲ್ಲ ಅವ್ರ ಕೈಲಿ.
ಸರ್, ಇವಾಗ ಎತ್ತಿನೊಳೆ ನೀರು ಬಂದ್ರೆ ಎಲ್ಲ ಹೆಂಗೆ ಸರ್?
ನೀವು. ಎಲ್ಲ ರಾಜಕೀಯ ಎಲ್ಲ ಮೇಡಮ್, ನಮ್ಮ ದುಡ್ಡೇ ಹೋಗೋದು, ನಿಮ್ಮ ದುಡ್ಡೇನು ಹೋಗಲ್ಲ.
ಮೂರು ವರ್ಷ ಆಯ್ತು, ನೀರೇ ಬಂದಿಲ್ಲ ಇನ್ನ ಈಗ ಆ ಕಡೆ.
ಅದು ವೇಸ್ಟ್ ಆಗಲಿ, ಏನ್ ತೊಂದ್ರೆ ಇಲ್ಲ.
ಈಗ ಇರಪ್ಪ
ಒಂದು ಕೋಟಿ ನಾಲ್ಕು ಕೋಟಿ ವೇಸ್ಟ್ ಆಗಲಿ,
ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ನೀರು
ಮೇಡಮ್ ಅವ್ರೆ, ಇವಾಗ ದಯವಿಟ್ಟು
ನಾವು ಕಟ್ಟಿರೋ ಟ್ಯಾಕ್ಸ್ ಕಡೆಯಿಂದ
ಬರುತ್ತೆ ಸರ್.
ಒಂದು ಮಾತು ಹೇಳ್ತೀನಿ ನಾನು,
ಹೋದ್ರೆ ಬಿಡಿ.
ಟ್ಯಾಕ್ಸ್ ದುಡ್ಡು ಅವ್ರು
ಹಾ, ಏನ್ ಅವ್ರ
ಇರೋ ಇರೋ ಈಗ ಪೈಪ್
ತಗೊಂಬಂದ್ ಹಾಕೋದು. ಏನು ಅವ್ರೇನೋ ಮನೆಯಿಂದ
ಮನೆಗಳ ಕಡೆಯಿಂದ ಏನ್ ತಂದು
ಎತ್ತಿನೊಳೆ ಪೈಪ್ ಲೈನ್
ನೀವು
ಕೊಟ್ಟಿಲ್ಲ ಏನು?
ಹಾಕ್ಬೇಕಲ್ಲ.
ಎತ್ತಿನೊಳೆ ಆಫೀಸರ್ಸ್ನ ಮೀಟ್ ಮಾಡಿ ಸರ್, ಯಾವಾಗ ಬರುತ್ತೆ ನೀರು ಅಂತ.
ಅಲ್ಲ ಅಲ್ಲ, ಯಾ ನಾನು ಮಾತಾಡಿದ್ದೀನಿ. ನಾವು ಮಾ ನಾವು ನೋಡಮ್ಮ ಮೇಡಮ್ ಅವ್ರೆ, ಇಪ್ಪತ್ನಾಲ್ಕು ಗಂಟೆ ನಮ್ದು ಅದೇ ಕೆಲಸನೇ, ಬೇರೆ ಏನಿಲ್ಲ. ಎತ್ತಿನೊಳೆ ಪೈಪ್ ಲೈನ್ದು ಈ ಪ್ರಾಜೆಕ್ಟು ನಮ್ಗೆ ಬಂದೇ ಇಲ್ಲ ಇನ್ನೂ. ಈಗ ನೀವು ಯಾವ ಪ್ರಾಜೆಕ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ನನಗೆ ಅರ್ಥ ಆಗ್ತದೆ.
ಡೀಟೇಲ್ಸ್ ಕೊಡಿ ಮೇಡಮ್. ನಮ್ಮ ನಮ್ಮ ಕೆರೆ
ಲೈನು ಯಾವುದದು? ನೀವು ಹಾಕ್ತಕ್ಕ ಪೈಪ್ ಲೈನ್ ಬರೀ ಕೆರೆ ನೀರು ನೀರು ತಗೊಂಡು ಹೋಗೋದಕ್ಕೆ ಮಾತ್ರ ಅಷ್ಟೇ, ಬರೋದಕ್ಕಲ್ವಲ್ಲ ಮೇಡಮ್ ಅವರೇ.
ಅಷ್ಟೇ, ನೀರ್ ಬರೋದಕ್ಕಲ್ಲ ಹಾಕೋದಕ್ಕೆ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನಮ್ಮ ಸಿಚುವೇಶನ್. ಅದು ಅದು ಮಾಡಿ ಮೇಡಮ್.
ಎ- ಎಲ್ಲಿ ಮೇಡಮ್, ಎಲ್ಲಿ ಇವಾಗ?
ಫಸ್ಟ್ ಬರೋದು ಮಾಡಿ ಅಂತ ನಾವ್ ಹೇಳ್ತಿರೋದು.
ಅಯ್ಯ ಮಾಡಿದ್ರೆ ಕಟದಾರರು ಮತ್ತೆ ಒಂದು ಸಭೆ ಕರೆದು ನಿನ್ನೆ ಕೂಡ ಒಂದು ಸಭೆ ಮಾಡಿದ್ದೀವಿ. ಕಾರಣ ಏನು ಅಂದರೆ, ಗೌರಿಬಿದನೂರು ನಗರಕ್ಕೆ ನೀರು ಕುಡಿಯೋದಕ್ಕೆ ತಗೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಮಾನ್ಯ ಶಾಸಕರು ಒಂದು ಹೇಳಿಕೆ ಕೊಟ್ಟಂಥ ಸಂದರ್ಭದಲ್ಲಿ ನಿನ್ನೆ ಸಭೆ ಕರೆದು ಸಭೆಯಲ್ಲಿ ಕೂಡ ಒಂದು ಚರ್ಚೆ ಮಾಡಿ ಯಾವುದೇ ಕಾರಣಕ್ಕೂ ನೀರು ಬಿಡಬಾರ್ದು ಅಂತ ಹೇಳ್ಬಿಟ್ಟು ಹೇಳಿದಂಥ ಸಂದರ್ಭ. ಮತ್ತು ಇವತ್ತು ಬೆಳಿಗ್ಗೆ ಏಕಾಏಕಿ ಯಾವುದೋ ಒಂದು ಜಿಯೋ ಕಂಪನಿಯವರಿಗೆ ಇವರು ಖಾಸಗಿ ಒಂದು ಕಂಪನಿಯವರಿಗೆ ಸರ್ವೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ರು. ಸೊ ಸರ್ವೆ ಮಾಡೋದಕ್ಕೋಸ್ಕರ ಇಲ್ಲಿ ಬಂದಿರತಕ್ಕಂಥವ್ರನ್ನ ಇಲ್ಲಿನ ಬಾ ಈ ಭಾಗದ ರೈತರು ಪಾಪ ಎಚ್ಚೆತ್ಕೊಂಡ್ಬಿಟ್ಟು ಮತ್ತೆ ಇವಾಗ ಹೇಳಿ ಆ ಬಂದಿರತಕ್ಕಂಥ ರೈತರನ್ನೇ ಅವ್ರನ್ನೆಲ್ಲ ಒಕ್ಕ ಗಲಾಟೆ ಮಾಡಿ ವಾಪಸ್ ಕಳಿಸಿದ್ವಿ. ಸೊ ಅದ್ರ ಜೊತೆಗೆ ಯಾರು ಅವರು
ಸಂಬಂಧಪಟ್ಟ ಇಂಜಿನಿಯರ್.
ಈ ಒಂದು ಪೈಪ್ಲೈನ್ಗೆ ಸಂಬಂಧಪಟ್ಟಂಥ ಲತಾ ಮೇಡಮ್ ಅನ್ನೋ ಒಬ್ಬ ಇಂಜಿನಿಯರು ಮತ್ತು ಅವರು ಅಧಿಕಾರಿ ವರ್ಗ ಬಂದಿದ್ದರು. ಅವರು ಕೂಡ ಮನವೊಲಿಸಿ ಯಾವುದೇ ಕಾರಣಕ್ಕೂ ನಮಗೆ ನೀರು ಕುಡಿಯೋದಕ್ಕೆ ಬೇಕು ಮತ್ತು ವ್ಯವಸಾಯಕ್ಕೂ ಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಕಾರಣ ಬರೀ ಎಸ್ ಸಿ ಎಸ್ ಟಿ ಜನಾಂಗ ಇರೋದ್ರಿಂದ ರೈತರು ರೈತರು ಹೆಚ್ಚಾಗಿ ಕೃಷಿಯನ್ನು ಅವಲಂಬಿತರಾಗಿರೋದ್ರಿಂದ ಜೀವನ ಮಾಡೋದಕ್ಕೆ ಮುಂದೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಅವ್ರಿಗೆ ಮನವೊಲಿಸಿ ಅವ್ರನ್ನೂ ಕೂಡ ವಾಪಸ್ ಕಳಿಸಿದ್ದೀವಿ. ಸೊ ಯಾವುದೇ ಕಾರಣಕ್ಕೂ ನಾವು ವಾಡಸಳ್ಳಿ ಕೆರೆ ನೀರನ್ನು ಗೌರಿಬಿದನೂರಿಗೆ ಕುಡಿಯೋದಕ್ಕೆ ನೀರು ಬಿಡಲ್ಲ ಅಂತ ಹೇಳ್ಬಿಟ್ಟು ನಾವೊಂದು ಹಠ ಮಾಡಿದ್ದೀವಿ. ಇದನ್ನೇ ಇದೇ ಥರ ಮುಂದುವರೆದ್ರೆ ಮುಂದೆ ನಾವು ಉಗ್ರವಾದಂಥ ಹೋರಾಟ ಮಾಡಲಿಕ್ಕೆ ಕೂಡ ನಾವು ತಯಾರಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.